ಬುಟ್ರನೆ
ಬರ್ತಾರೆ. ಕೋಟೆ ಕರಡು ಕೊಳಕೆರೆ ತೋರ್ದಾಗಲಿ ಚೆನ್ನೈ ಕರಡಕ್ಕೆ ನಂದಳಿತ ಕೆರಾಗಲಿ. ಚೆನ್ನೈ ಕೆರೆತ ಚೆನ್ನೈ ಕೆರೆತ 11:22 11:34. ಚೆನ್ನೈ ಕೆರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ತೆರಲಿಗೆ 22ನೇ ವರ್ಷದ ಬಲದ ಮಲ ವಿಭಾಗಗಳು ಭಾಗವಹಿಸಿದ 23 ಜೊತೆ ಇರಲಿ ಒಂದನೇ ಬಹುಮಾನ. ಚಪ್ಪಾಳಿದ್ದ ಒಂದನೇ ಬಹುಮಾನದ ಎಲ್ಲನ್ನು ಗಿರ್ತನಾರು ಬಂಬರಾಣ ಮೈಲು ಒಂದು ಶೆಟ್ರು. ಇಂಥ ಕೂಟದ ಬಲದ ಮಲ್ಲ ವಿಭಾಗದ ಭಾಗವಹಿಸಿದ 23 ಜೊತೆ ಇರಲಿ ಫೈನಲ್ ಎರಡನೇ ಬಹುಮಾನ ಕೊಳಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರನ ಎರಡನೇ ನಂಬರ್ ದರ್ಲೆಗೆ ಮೊಗಲಿ ಚಪ್ಪಾಳಿಜ. ಎರಡನೇ ಬಹುಮಾನದ ಗೌರವ ತೀರ್ಪಡೆಯ ಕೊಳಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟ್ಯಾಂಡ್ರ ನೇರ್ಲನ್ನು ಇಡ್ತಾನೆ ಕಕ್ಕೆ ಪದ ಉಪ್ಪೆರಂಗಾಲು ಕೃತಿಕ್ ಗೌಡರಿ. ಭಾರಿ ಸ್ವಾರ್ಥಿಲ್ಲ ಯಾರಿಯನಿಗಳು. ಹಲೋ, ನಮಸ್ತೆ ನಮಸ್ತೆ.
ಬೆಳವಾಯಿ ಪೆರಡು ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೈಶೆಟ್ರನ ಎರಡ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಬೆಳವಾಯಿ ಓಮನಟ್ಟು
ಕೋಟಿ ಕರಡು ಬೆಳವಾಯಿ ಪೆರಡು ಪುತ್ತಿಗೆ ಗೊತ್ತಾಗಲಿ ಚೆನ್ನಾಗಿ ಕರಡು ಬೆಳವಾಯಿ ಉಮನೊಟ್ಟುದಾಗಲಿ. ಚೆನ್ನೈ ಕೆರೆತ್ತ ಚೆನ್ನೈ ಕೆರೆತ್ತ 11:64 11:67 0.3. ಚೆನ್ನೈ ಕೆರೆಟ್ ಬತ್ತನ ಭಾಗವಹಿಸಿದ್ರ 35 ಜೊತೆ ಬಲದೆಯಲ್ಲಿ ವಿಭಾಗದಲ್ಲಿ ಬೆಳುವಾಯಿ ಉಮನೊಟ್ಟು ಶಿವರಾಮ ಹೆಗಡೆರ್ನ ಎರ್ಲೆಗೆ ಬಲದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಗೌರವದ ತೀರ್ಪು ಟೈಮ್ ಬರಲಿ ಟೈಮ್ ಬರೇನ ಗಿಡ್ತನಾದ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು ಮೇರೆಗೆ ಚಪ್ಪಾಳೆ ಜನಿಗಿಲ್ಲ. ಇಳಿತ ಕೂಟಡು ಭಾಗವಹಿಸಿದ 35 ಜೊತೆ ಬಲದಲ್ಲಿ ವಿಭಾಗದ ಎರಡೆರಡು ಎರಡನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ದಿರ್ಲಿಗೆ. ಕೌಶಿಕ್ ದಿನಕರ ಶೆಟ್ನ ಎರಡನೇ ನಂಬರ್ ಇರ್ಲಿನ ಗಿಡ್ತನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಅತ್ಯಂತ ಹೆಚ್ಚು
ನಾನು ಯುವರಾಜ ಒಂದನೇ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಬೋಜಾರ್ ಎರಡನೇ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ಅಡ್ಡಬಲಾದ ವಿಭಾಗದ ಫೈನಲ್ ಸ್ಪರ್ಧೆ.
ಕೋಟಿ ಕರೆತ್ತ, ಕೋಟಿ ಕರೆತ್ತ 11:33, 11:42. 22ನೇ ವರ್ಷದ ಬದಲದ ಕೋಟಿ ಚೆನ್ನೈ ಜೋಡು ಕರೆ ಕಂಬಳದ ಅಡ್ಡಪಲಾಯ ವಿಭಾಗಗಳು ಭಾಗವಹಿಸುವ ನಾಜಿ ಜೊತೆ ಒಂದನೇ ಬಹುಮಾನ ಕೋಟಿ ಕರೆಕ್ಟ್ ಬತ್ತಿನ ನಾರಾವಿ ಯುವರಾಜ್ ಒಂದನೇ ನಂಬರ್ ದೇರ್ಲೇಗ್ ತಾಟಿಜ್ಜಣ್ಣ. ಚೆನ್ನೈ ಕರೆಕ್ಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಅಡ್ಡಪಲಾಯ್ದ ರಡ್ಡನೇ ನಂಬರ್ ದೇರ್ಲೆಗ್ ಇನಿತ ಕೂಟದ ಅಡ್ಡಪಲಾಯ್ದ ವಿಭಾಗದ ರಡ್ಡನೇ ಬಹುಮಾನ. ಈತೇನೆ ಚಪ್ಪಾಳೆ. ಒಂದನೇ ಬಹುಮಾನದ ತೀರ್ಪಡೈನ ನಾರಾವಿ ಯುವರಾಜ್ ಜೈನರ್ನ ಅಡ್ಡಪಲಾಯ್ದ ಒಂದನೇ ನಂಬರ್ ದಿರ್ಲೇನು ಪಲಾಯ್ಡು ಉಂಟು ಗಿಡ ಐನಾರು ಭಟ್ಕಳ ಹರೀಶ್ ಮೆರಗಿದ್ದೆ ತಾಟಿ. ರಡ್ಡನೇ ಬಹುಮಾನ ತೀರ್ಪಡೈನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಲೇನ ರಡ್ಡನೇ ನಂಬರ್ ದೇರ್ಲೇನು ಪಲಾಡಿ ಉಂಟು ಗಿಡ ಐನಾರು ಬೈಂದೂರು ಮಹೇಶ್ ಪೂಜಾರ್.
ದೇವರನ್ನ ಪಾತ ಪ್ರಸಾದ.
ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಮುಂದಿನ ನಂಬರ್ದಲ್ಲಿ ಕೋಟಿ ಕರೆಕ್ಟ್. ಕಲ್ಯಮಿತ್ತ ಬೆಟ್ಟ ಶ್ರೀಧರ ಕರಿನ ಪೂಜಾರಿ ಚೆನ್ನೈ ಕರೆಕ್ಟ್. ನಾಯರ್ದೈಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರತ್ತ, ಕೋಟಿ ಕರತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಭುಜನ ನಂಬರ್ ದರ್ಲೆಗೆ ಭಾಗವಹಿಸಿದ 129 ಜೊತೆ ಇರಲಿಡೆ. 22ನೇ ವರ್ಷದ ಮೂಡಬಿದ್ರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಗರದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ ಚೆನ್ನೈ ಕಡಬತ್ತಲ ಕಲ್ಯಮಿತ್ತ ಬಿಟ್ಟು ಶ್ರೀಧರ ಕರೆಯನ ಪೂಜಾರ್ ನೆರ್ಲೆಗೆ 22ನೇ ವರ್ಷದ ಮೂಡಬಿದ್ರಿ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರ್ದೆಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ ಗಿಡೈನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪ್. ಎರಡನೇ ಬಹುಮಾನದ ಕಲ್ಯಮಿತ್ತ ಬಿಟ್ಟು ಶ್ರೀಧರ ಕರೆಯನ ಪೂಜಾರ್ ನೆರಳಿ ಗಿಡೈನಾರು ವಿಜಾರ ಸತ್ಪುರ ಶ್ರೀನಿವಾಸ್ ಗೌಡರು. 11:83, 12:05. ಕೋಟಿ ಕರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರಿಗೆ, ಚೆನ್ನೈ ಕರೆ ಕಕ್ಕೆಬದವರಂಗಲ್ ಬಾಬು ತನೆಪ್ಪ ಗೌಡ್ರಿಗೆ ನಾಯರ್ದ ಮಲ್ಲರನ್ನು ಫೈನಲ್ the ಸಾಲು.
ಕೋಟಿ ಕರುತ್ತ ಕೋಟಿ ಕರುತ್ತ ಕೋಟಿ ಕರುತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲು ಭಾಗವಹಿಸಿನ 32 ಜೊತೆ ನಾವರದ ಮಲ್ಲರ್ಲಿಡೆ 22ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಚೆನ್ನಯ್ಯ ಕಲ್ಬತ್ತನ ಕಕ್ಕೆಬಲ ಪೆರಂಗಾಲ್ ಬಾಬು ತನೇಪ್ಪ ಗೌಡರ ನೆರಳಿಗೆ 22ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ್ ನೆರಳಿಗಿಡೇನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪಗೌಡರ ನೆರಳಿನ ಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್. ಭಾರಿ ದಾಕ್ಷಿಣ ಮಲ್ತರಣ ಕಡೇತ ಸಾಲ್ ಭಾರಿ ಪೊರ್ಲು ಗಿಡದೇರು. 11:21 11:49. ಒಂಜಿ ಚಪ್ಪಾಳೆ ತಟ್ಟದ ಅಭಿನಂದಿಸವರ.